ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಅಂತೇಳಿ. ನಾನು ಹೊಸ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಈ ನನ್ನ ಇವತ್ತು ನನ್ನ introduction ಲಾಗ್ ಆಗಿರುತ್ತೆ. ಸೊ ನನ್ನ ಪರಿಚಯ ನಿಮಗೆ ಈ ಚಾನಲ್ನ ಶುರು ಮಾಡಿದ್ದೀನಿ.
ಆಸೆ ಇಟ್ಕೊಂಡು ಮಾಡ್ಕೊಳ್ತಾ.
ಸೊ ನಾನು ಇದು ಎರಡನೇ ಚಾನಲ್ಲು ನಂದು. ನನ್ನ ಮೊದಲನೇ ಚಾನಲ್ಲು ಶುರು ಮಾಡಿ ಸೊ ಅದರಲ್ಲಿ 9,000 ಸಬ್ಸ್ಕ್ರೈಬರ್ ಆಗಿ ಈಗ ಆ ಚಾನಲ್ನ ನಾನು ಬಿಟ್ಟು ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ಯಾಕೆ ಆ ಚಾನಲ್ನ ಸ್ಟಾಪ್ ಮಾಡಿದೆ, ಏನಾಯಿತು ಪ್ರಾಬ್ಲಮ್ಮು ಆ ಚಾನಲ್ಗೆ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ಸೊ ಈಗ ಪರಿಚಯ ಆಗಿರೋದ್ರಿಂದ ಪರಿಚಯ ಮಾಡ್ಕೊಂಬಿಡೋಣ. ಸೊ ಆ ಚಾನಲ್ನಲ್ಲಿ ನನಗೆ ಗೊತ್ತಿರೋರು ವಿಡಿಯೋ ಕೂಡ ನೋಡ್ತಾ ಇರ್ತಾರೆ. ನನ್ನ ಹೆಸರು ರೂಪಾ ಅಂತೇಳಿ. ನನಗೆ ಮದುವೆ ಆಗಿದೆ. ಹಸ್ಬೆಂಡ್ ಹೆಸರು ಶ್ರೀಧರ್, ಅವರು ಬ್ಯಾಂಗ್ಳೂರ್ನಲ್ಲಿ. ನನಗೆ ಎರಡು ಮುದ್ದಾದ ಮಕ್ಕಳಿದ್ದಾರೆ, ತ್ರಿಷಿಕಾ ತ್ರಿಶೂಲ್ ಅಂತೇಳಿ. ಸೊ ಒಂದು ಗುಡ್ ಫ್ಯಾಮಿಲಿ, ನೈಸ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನಾನು ಮಾಡಿದಂಥ ತಪ್ಪನ್ನ ನೀವು ಯಾರೂ ಮಾಡೋದಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ 9,000 ಸಬ್ಸ್ಕ್ರೈಬರ್ ಅಂದರೆ ಸೊ ಬೇಜಾರಾಗುತ್ತೆ, ಸ್ಟಾಪ್ ಆಗಿತ್ತು. ಸೊ ಏನಕ್ಕೆ ಸ್ಟಾಪ್ ಆಯಿತು ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈ ಚಾನಲ್ಗೂ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಚಾನಲ್ ಹೆಸರು ರೂಪಾ ಶ್ರೀಧರ್ ಅಂತೇಳಿ. ನನ್ನ ಹೆಸರು ಹಾಗೆ ನನ್ನ ಹಸ್ಬೆಂಡ್ ಹೆಸರು ಇಟ್ಟಿದ್ದೀನಿ. ಸೊ ಯಾಕೋ ರೂಪಾ ಕ್ರಿಯೇಟಿವಿಟಿ ಲಾಕ್ಸಲ್ಲಿ ಚೆನ್ನಾಗಿ ಹೋಗ್ತಾಯಿತ್ತು. ನಾನೀಗ ವಿಡಿಯೋ ಶುರು ಮಾಡಬೇಕಾದ್ರೂ ಕೂಡ ನನ್ನ ಬಾಯಲ್ಲಿ ರೂಪಾ ಕ್ರಿಯೇಟಿವಿಟಿ ಲಾಕ್ಸ್ ಅನ್ನೋ ನೇಮೇ ಕೂಡ ಬಂತು. ಸೊ ಓಕೆ, it's okay, ಪರವಾಗಿಲ್ಲ. ಸೊ ಈ ಚಾನಲ್ನ ಹೆಸರು ರೂಪಾ ಶ್ರೀಧರ್ ಲಾಕ್ಸ್ ಅಂತೇಳಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ಕಂಟೆಂಟ್ ಎಲ್ಲ ಏನು ಹೇಳ್ತಾ ಇದ್ದೀನಿ ಅಂದರೆ ಡೈಲಿ ಲಾಕ್ಸ್ ಇರುತ್ತೆ, ಹಾಗೆ ಕುಕ್ಕಿಂಗ್ ವೀಡಿಯೋಸ್ ಇರುತ್ತೆ, ಪೂಜೆ ವಿಧಾನಗಳಿರುತ್ತೆ, ನಾನು ಯಾವ ರೀತಿ ಡೆಕೋರೇಷನ್ ಮಾಡ್ತೀನಿ ಅದ್ರ ಬಗ್ಗೆ ಲಾಕ್ಸ್ ಇರುತ್ತೆ, ಹಾಗೆ ಟ್ರಾವೆಲಿಂಗ್ಸು ಮತ್ತು jewellery collections, sari blouse, dress, lunch box, ಈ ರೀತಿಯಾಗಿ ಒಂದಷ್ಟು ಮೈಂಡಲ್ಲಿ ಇಟ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಇದೇ ಥರ ಲಾಕ್ಸ್ನ ಆಗ್ತಾಯಿದೆ. ಸೊ ಈ ಒಂದು ಚಾನಲ್ನಲ್ಲೂ ಕೂಡ ಡೈಲಿ ಕಂಟೆಂಟ್ ಇರುತ್ತೆ, ಡೈಲಿ ಲಾಕ್ಸ್ ಇರುತ್ತೆ. ಪ್ರತಿದಿನ ನಾವು ಯಾವ ರೀತಿ ಬದುಕ್ತೀವಿ, ಯಾವ ರೀತಿ ಜೀವಿಸ್ತೀವಿ, ಹೇಗಿರ್ತೀವಿ, ಯಾವ ರೀತಿ ನಮ್ಮ ಲೈಫ್ ಒಂದು ಹೋಗ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನ ಮಾಡಿ ಹಾಕೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ, ಈ ಚಾನಲ್ಗೆ ಇರಲಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ ಆಗಬೇಕು, ಹಾಗೆ 4000 ವಾಚ್ ಅವರ್ ಆಗಬೇಕು ಅನ್ನೋದು ನನ್ನ ಆಸೆ. ನಾನು ಹೌಸ್ ವೈಫು, ಸೊ ಮನೇಲೇ ಇರ್ತೀನಿ, ಮಕ್ಕಳನ್ನ ನೋಡ್ಕೊಳ್ತೀನಿ, ಮನೆ ಕೆಲಸ, ಈ ರೀತಿಯಾಗಿ ನನ್ನ ಲೈಫ್ ಸ್ಟೈಲ್ ಇದೆ. ಅದ್ರ ಮಧ್ಯೆ ನಾನು ಯೂಟ್ಯೂಬ್ ಕೂಡ ಮಾಡೋಣ ಅಂತ 2 ವರ್ಷದಿಂದ ನಾನು ಆ ಚಾನಲ್ನ ಮಾಡ್ತಾಯಿದ್ದೆ. ಸೊ ಈಗ ಇದು ಹೊಸ ಚಾನಲ್ಲು. ಈ ಚಾನಲ್ಗೆ ನಿಮ್ಮ ಸಪೋರ್ಟು ಬೆಂಬಲ ಇರಲಿ ಅಂತ ಅಂದ್ಕೊಳ್ತೀನಿ. ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗಳು ಬರುತ್ತೆ. ಸೊ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾವ ಥರ ವಿಡಿಯೋ ಮಾಡಿದ್ರೆ ಕ್ಲಿಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೇನಾದರೂ ಅನಿಸಿಕೆ ಅಭಿಪ್ರಾಯ ಅನ್ನೋದಿರುತ್ತೆ, ಸೊ ಅದನ್ನು ತಿಳಿಸಿ. ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಅದೇ ರೀತಿ ಕೂಡ ವಿಡಿಯೋಸ್ಗಳನ್ನ ಟ್ರೈ ಮಾಡ್ತೀನಿ. ನೀವು ಕೊಡೋ ಒಂದು ಸಲಹೆ ಕೂಡ ನಮಗೂ ಮುಖ್ಯ ಆಗುತ್ತೆ. ಯೂಟ್ಯೂಬರ್ ಅಂದಮೇಲೆ ಸಬ್ಸ್ಕ್ರೈಬರ್ ಹೇಳೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಅದನ್ನು ನಾವು ತಗೋಬೇಕು. ಸೊ ಚಾನಲು ತುಂಬ ಚೆನ್ನಾಗಾಗಲಿ ಅಂತ ನನಗೆ ನಾನೇ ಬಯಸ್ಕೋತಾ ಇದ್ದೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ನು ಕೂಡ ಕೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ಗಳು ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಆದಷ್ಟು ಬೇಗ ಚಾನಲ್ನ ಗ್ರೋತ್ ಆಗೋ ರೀತಿ ನೀವೇ ಮಾಡಬೇಕಾಗುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇದ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ನ ಆನ್ ಮಾಡ್ಕೊಳ್ಳಿ. Thank you so much.